ಎರಡನೇ ಮಂತ್ರ ನೋಡೋಣ. ಸೌವರ್ಣೇ ನವರತ್ನಖಂಡ ರಚಿತೆ
ಸೌವರ್ಣೇ ನವರತ್ನಖಂಡರಚಿತೆ
ಪಾತ್ರೆ ಘೃತಂ ಪಾಯಸಂ
ಪಾತ್ರೆ ಘೃತಂ ಪಾಯಸಂ
ಭಕ್ಷ್ಯಂ ಪಂಚವಿಧಂ ಪಯೋದಧಿಯುತಂ
ಭಕ್ಷ್ಯಂ ಪಂಚವಿಧಂ ಪಯೋದಧಿಯುತಂ
ರಂಭಾಫಲಂ ಪಾನಕಂ
ರಂಭಾಫಲಂ ಪಾನಕಂ
ಶಾಖಾನಾಂ ಅಯುತಂ ಜಲಂ ರುಚಿಕರಂ
ಶಾಕಾನಾಂ ಅಯುತಂ ಜಲಂ ರುಚಿಕರಂ
ಕರ್ಪೂರಖಂಡೋಜ್ವಲಂ
ಕರ್ಪೂರಖಂಡೋಜ್ವಲಂ
ತಾಂಬೂಲಂ ಮನಸಾ ಮಯಾ ವಿರಚಿತಂ
ತಾಂಬೂಲಂ ಮನಸಾ ಮಯಾ ವಿರಚಿತಂ
ಭಕ್ತ್ಯಾ ಪ್ರಭೋ ಸ್ವೀಕುರು.
ಭಕ್ತ್ಯಾ ಪ್ರಭೋ ಸ್ವೀಕುರು.
ಎರಡನೇ ಮಂತ್ರ ಇದು ಅದೇ ರೀತಿ ಕಡೆಯ ಸಾಲಲ್ಲಿ ಹೇಳಿದ್ದಾರೆ ಆಚಾರ್ಯರು, ಮನಸಾ ಮಯಾ ವಿರಚಿತಂ. ಮಯ ನನ್ನ, ಮಯ ಅಂತಂದ್ರೆ ನನ್ನ ಅಂತ, ಮನಸಾ ಮಯಾ ವಿರಚಿತಂ, ನನ್ನ ಮನಸ್ಸಿಂದ ಇವೆಲ್ಲ ರಚಿಸಿದ್ದೀನಿ. ರಚಿಸಿರೋದು ಅಂತಂದ್ರೆ ಬರ್ದಿರೋದು ಅಂತಲೇ ಅರ್ಥ ಮಾಡ್ಕೊಳ್ಬಾರ್ದು, ಕನ್ಸ್ಟ್ರಕ್ಟೆಡ್ ಮಾಡಿರ್ತಕ್ಕಂಥದ್ದು, ಇವೆಲ್ಲವೂ ನನ್ನ ಮನಸ್ಸಿಂದ ಮಾಡಿದ್ದೀನಿ. ಮಯಾ ನನ್ನ, ಮಯಾ ಮನಸ ವಿರಚಿತಂ ಭಕ್ತಿಯ, ಬಹಳ ಭಕ್ತಿಯಿಂದ ಮಾಡಿದ್ದೀನಿ. ಭಕ್ತಿ ಅಂತಂದ್ರೆ ಏನು? ಪ್ರೀತಿ ಅಂತ. ಬಹಳ ಪ್ರೀತಿಯಿಂದ ಮಾಡಿದ್ದೀನಿ ಇದನ್ನು. ಸುಮ್ಮನೆ ಹೆಂಗೋ ಕಾಟಾಚಾರಕ್ಕೆ ಮಾಡೋದಲ್ಲ. ಎಷ್ಟೋ ಸಲ ನಾವು ಪೂಜೆ ಮಾಡುವಾಗ ಏನಾಗುತ್ತೆ, ಪೂಜೆ ಕೂತಿರ್ತೀವಿ, ಅಲ್ಲಿ ಕುಕ್ಕರ್ ಕೂಗ್ತಿರತ್ತೆ, ಏಯ್ ಮೂರನೇ ಸಲ ಕೂಗ್ತು ಆಫ್ ಮಾಡು ಆಫ್ ಮಾಡು ಅಂತೀವಿ. ಆಮೇಲೆ ಪೂಜೆ ಮಾಡ್ತಿರ್ತೀವಿ, ಎಲ್ಲೋ ಟಿ ವಿ ಹಾಕಿರ್ತಾರೆ, ಬಂದೆ ಬಂದೆ ಒಂದು ನಿಮಿಷ ಒಂದೇ ಒಂದು ಅಡ್ವರ್ಟೈಸ್ ಬರ್ತಿದ್ಯಾ, ಬೇಗ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ ನಾನು ಅಂದರೆ ಹೆಂಗೆಂಗೋ ಮಾಡೋದಲ್ಲ, ಗಮನ ಎಲ್ಲೆಲ್ಲೋ ಇಟ್ಟು ಮಾಡ್ತಕ್ಕಂಥದ್ದಲ್ಲ. ಅದು ಇಲ್ಲಿ ಪೂಜೆ ಮಾಡ್ತಿರ್ತೀವಿ, ಅಲ್ಲಿ ಯಾರು ದುಡ್ಡು ಎಣಿಸ್ತಿದ್ರು ಅಂದ್ಕೊಳ್ಳಿ, ಒಂದು ನೋಟ್ ಮಿಸ್ಸರ್ ನಾವು ಇಲ್ಲಿ ಇಲ್ಲಿಂದ ಹೇಳ್ತೀವಿ, ಏ ಸರಿಯಾಗಿ ಎಣಿಸಿಲ್ಲ ನೋಡು ಇನ್ನೊಂದು ನೋಟ್ ಇದೆ ಅಂತ. ಗಮನ ಎಲ್ಲ ದುಡ್ಡು ಎಣಿಸೋದ್ರ ಕಡೆಗೆ ಇರ್ತು ಹೊರತು ಪೂಜೆ ಕಡೆ ಇರಲಿಲ್ಲ ಅಂತ. ಹಾಗೆಲ್ಲ ಮಾಡ್ತಕ್ಕಂಥದ್ದು ಭಕ್ತಿ ಅಂತಲ್ಲ. ಮತ್ತು ಕೆಲಸಲೇ ಪಾಪ ಕೆಲವ್ರಿಗೆ ಹೆಂಗಾಗ್ಬಿಡುತ್ತೆ ಅಂತಂದರೆ, ಪೂಜೆ ಅಂತಕ್ಕಂಥದ್ದು ಬಹಳ ದೊಡ್ಡ ಕಮಿಟ್ಮೆಂಟ್ ಅನ್ಸ್ಬಿಡತ್ತೆ, ಹೊರೆ ಅಂತ ಅನ್ಸ್ಬಿಡತ್ತೆ. ಅಯ್ಯೋ ಮಾಡ್ಬೇಕಲ್ಲಪ್ಪ ಅಂತ. ಇವಾಗ ಕೆಲವ್ರು ದಿನ ಅನುಷ್ಠಾನ ಇಟ್ಕೊಂಡಿರ್ತಾರೆ ಅಂತ ಅಂದ್ಕೊಳ್ಳಿ, ದಿನಾ ಪೂಜೆ ಮಾಡೋ ಒಂದೊಂದು ಅಭ್ಯಾಸ ಇರುತ್ತೆ, ಅಥವಾ ದಿನಾ ಜಪ ಮಾಡೋದು ಒಂದು ಅಭ್ಯಾಸ ಇರುತ್ತೆ, ಮಾಡ್ತಾ ಇರ್ತಾರೆ. ಮಾಡ್ತಾ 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 ಒಂದು ಗಂಟೆ ಮಾಡೋ ಪದ್ಧತಿ ಇರುತ್ತೆ ಅಂದ್ಕೊಳ್ಳಿ. ಪೂಜೆ ಗೀಜೆ ಮನೇಲಿ ಎಲ್ಲ ದೇವ್ರು ತೊಳೆದು ಮಾಡಿ ಮಾಡೋದು ಒಂದು ತಾಸು ಆಗುತ್ತೆ ಅಂತ ಅಂದ್ಕೊಳ್ಳಿ, ಅಥವಾ ಒಂದು ತಾಸು ಜಪ ಮಾಡ್ಕೊಂಡ್ಬಿಡ್ತಾರೆ. ಯಾವಾಗಲೂ ಏನೋ ಒಂದು ಪರಿಸ್ಥಿತಿ ಬಂದ್ಬಿಡ್ತು, ಆ ಥರದ ಪರಿಸ್ಥಿತಿ ಬಂದ್ಬಿಡ್ತು, ಅಯ್ಯೋ ಬೇಗ ಬೇಗ ಮಾಡ್ಬೇಕಲ್ಲಪ್ಪ, ಟೈಮ್ ಇಲ್ಲ, ಮಾಡಬೇಕು, ಎಷ್ಟೊತ್ತಾರು ಮುಗಿತಿಲ್ವಲ್ಲ ಅನ್ಸ್ಬಿಡತ್ತೆ. ಅಂದರೆ ಭಾರ ಮಾಡ್ಕೊಂಡ್ಬಿಡ್ತಾರೆ ಕೆಲವರು, ಅಯ್ಯೋ ಮಾಡ್ಬೇಕಲ್ಲಪ್ಪ ಅಂತ ಅಂದ್ಕೊಂಡು ಮಾಡ್ತಾರೆ. ಹಾಗಾಗಬಾರ್ದು, ಬಹಳ ಪ್ರೀತಿಯಿಂದ ಮಾಡಬೇಕು. ಅದಕ್ಕೆ ಹೇಳೋದು ಬಾಹ್ಯ ಪೂಜೆಗಿಂತ ಅಂತರಂಗ ಪೂಜೆ ಬಹಳ ಸುಲಭವೂ ಹೌದು, ಬಹಳ ಶ್ರೇಷ್ಠ, ಬಹಳ ಬೇಗ ಫಲ ಕೊಡುತ್ತೆ ಅಂತ. ಹೇಗೆ ಅಂತರಂಗ ಪೂಜೆ, ನಾವೆಲ್ಲಾದರೂ ಇರಲಿ, ಟ್ರೈನಲ್ಲಿ ಹೋಗ್ತಿದ್ವಿ ಅಂತ ಅಂದ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಕುತ್ಕೊಂಡು ಮಾಡ್ಬೋದಲ್ಲ, ಧ್ಯಾನ ಮಾಡಿ ಕಲ್ಪನೆ ಮಾಡ್ಕೊಳ್ಬೋದು. ಕಾರಲ್ಲಿ ಹೋಗ್ತಿದ್ವಿ ಅಂತ ಅಂದ್ಕೊಳ್ಳಿ, ಮಾಡ್ಕೊಳ್ಬೋದು. ಎಲ್ಲ ಆಶ್ರಮಗಳಿಗೆ ಬಂದ್ವಿ ಅಂತ ಅಂದ್ಕೊಳ್ಳಿ, ಮಠಕ್ಕೆ ಆಶ್ರಮಗಳಿಗೆ ಹೋದಾಗ ಸುಮ್ಮನೆ ಸಂಸಾರದ ಮಾತಾಡ್ಕೊಂಡು ಕೂಡೋ ಬದಲು ಮಠದಲ್ಲಿ ಆಶ್ರಮದಲ್ಲಿ ಒಂದು ಗಂಟೆ ಕಣ್ಣು ಮುಚ್ಕೊಂಡು ಕೂಡಬೇಕು. ಕಣ್ಣು ಮುಚ್ಕೊಂಡು ಕೂತು ಈ ಥರ ಮಾನಸಿಕ ಪೂಜೆಯನ್ನು ಮಾಡ್ತಕ್ಕಂಥದ್ದು ಅಂದರೆ ಬಹಳ ಸುಲಭ ಇದು, ಎಲ್ಲಿ ಬೇಕಾದ್ರೂ ಕೂತು ಮಾಡ್ಬೋದು. ಹಾಗಾಗಿ ಇಲ್ಲಿ ಹೇಳ್ತಿದ್ದಾರೆ, ಮಯ ಅಂದರೆ ನನ್ನ, ಮಯ ಮನಸ ನನ್ನ ಮನಃಪೂರ್ತಿಯಿಂದ, ಭಕ್ತಿಯ ಬಹಳ ಪ್ರೀತಿಯಿಂದ, ಬಹಳ ಭಕ್ತಿಯಿಂದ ಮಾಡ್ತಾ ಇದ್ದೀನಪ್ಪ ಅಂತ. ಇದರಲ್ಲಿ ಏನೇನು ಹೇಳ್ತಿದ್ದಾರೆ? ಸೋವರ್ಣೆ ನವರತ್ನ ಖಂಡ ರಚಿತೆ. ಸೋವರ್ಣೆ ಅಂದರೆ ಸಪ್ತಮಿ ವಿಭಕ್ತಿ, ಸೋವರ್ಣೆ ಣೇ ಅಂತ ದೀರ್ಘ ಬಂದಿದೆ, ಸಪ್ತಮಿ ವಿಭಕ್ತಿ. ಬಂಗಾರದಲ್ಲಿ, ಸುವರ್ಣ ಬಂಗಾರದಲ್ಲಿ ಮಾಡಿದ್ದೀನಪ್ಪ ಪಾತ್ರೆ, ಆ ಬಂಗಾರದಲ್ಲಿ ಪಾತ್ರೆ ಮಾಡಿದ್ದಾರೆ. ಮತ್ತೆ ಆ ಪಾತ್ರೆ ಹೆಂಗಿದೆಯಪ್ಪ ಅಂದರೆ ನವರತ್ನ ಖಂಡ ರಚಿತೆ. ಸುಮ್ಮನೆ ಬಂಗಾರದ ಪಾತ್ರೆ ಅಲ್ಲ, ಒಂದು ಸ್ವಲ್ಪ ಅಲಂಕಾರನೂ ಮಾಡಿದ್ದಾರೆ. ಆ ಬಂಗಾರದ ಪಾತ್ರೆಗೆ ನವರತ್ನಗಳು ಅಂಟಿಸಿದಾರಂತೆ, ನವರತ್ನಗಳಿಂದ ಅಲಂಕಾರ ಮಾಡಿದ್ದಾರೆ. ಯಾವ್ದ್ಯಾವುದು ನವರತ್ನಗಳು? ಹವಳ, ಮುತ್ತು, ವಜ್ರ, ವೈಡೂರ್ಯ, ಆಮೇಲೆ ಗೋಮೇಧಿಕ, ಆಮೇಲೆ ಮರತರ, ಪಚ್ಚೆ, ನೀಲ, ಮಾಣಿಕ್ಯ, ಇವು ನವರತ್ನ. ಅಂದರೆ ಬಂಗಾರದ ಪಾತ್ರೆಗೆ ನವರತ್ನಗಳನ್ನು ಅಂಟಿಸಿದ್ದಾರೆ, ನವರತ್ನಗಳಿಂದ ಕೂಡಿದಂತಹ ಬಂಗಾರದ ಪಾತ್ರೆಯನ್ನು ಬಳಸ್ತಾ ಇದ್ದಾರೆ. ಸೌವರ್ಣೆ ನವರತ್ನ ಖಂಡ, ಖಂಡ ಅಂದರೆ ತುಂಡು, ಪೀಸ್, ಅಂದರೆ ಬಂಗಾರದಿಂದ ಮಾಡಿರ್ತಕ್ಕಂಥ ಪೀಸ್, ಬಂಗಾರದ ಪೀಸ್ಗೆ ನವರತ್ನಗಳನ್ನು ಅಂಟಿಸಿ ಆ ಬಂಗಾರದಿಂದ ನವರತ್ನಗಳಿಂದ ಕೂಡಿರ್ತಕ್ಕಂತಹ ಪಾತ್ರೆ ಪಾತ್ರೆ ಘೃತಂ, ಘೃತಂ ಅಂತಂದರೆ ತುಪ್ಪ, ಘೃತಂ ಪಾಯಸಂ, ಒಳ್ಳೆ ತುಪ್ಪ ಹಾಕಿ, ಪರಿಮಳಯುಕ್ತವಾದಂತಹ ತುಪ್ಪ ಹಾಕಿ ಪಾಯಸವನ್ನು ಮಾಡಿದ್ದಾರೆ ಅಂತ. ಬಂಗಾರದ ಪಾತ್ರೆ ನೋಡಿ, ಕೊಡಬೇಕಾದ್ರೂ ಚೆನ್ನಾಗಿರೋ ಪಾತ್ರೆಯಲ್ಲಿ ಕೊಡಬೇಕು ಅಂತ. ಅಂದರೆ ಸ್ವೀಕಾರ ಮಾಡೋರಿಗೆ ನೋಡಿ, ಇವಾಗಂತೂ ಎಲ್ಲ ಬಂದಿದೆ, ಇವಾಗ ಟಿ ವಿಯಲ್ಲೆಲ್ಲ ಏನು ಹೇಳ್ತೀವಿ, ಅದೇನೋ ಅಡುಗೆ ಕಾರ್ಯಕ್ರಮ ಬರುತ್ತಲ್ಲ, ಅಡುಗೆ ಕಾರ್ಯಕ್ರಮದಲ್ಲಿ ಮಾಡ್ತಾರಲ್ಲ, ಅಡುಗೆ ಎಲ್ಲ ಮಾಡಿ ಏನು ಹೇಳ್ತೀವಿ, ಅದು ಪ್ರೆಸೆಂಟೇಷನ್, ಅದೇನು ಪ್ಲೇಟಿಂಗ, ಪ್ರೆಸೆಂಟೇಷನ್ನು, ಡೆಕೋರೇಷನ್ನು. ಅಡುಗೆ ಮಾಡೋದು ಎಷ್ಟು ಮುಖ್ಯನೋ ಅದು ಪ್ರೆಸೆಂಟೇಷನ್ನು ಅಷ್ಟೇ ಮುಖ್ಯ ಅಂತ. ಅಂದರೆ ನೋಡೋರ್ಗೆ ಅದು ನೋಡ್ತಿದ್ದಂಗೆ ಬಾಯಲ್ಲಿ ನೀರು ಬರಬೇಕು, ಆ ಚೆನ್ನಾಗಿದೆ ಅಂತ ಅನ್ನಿಸ್ಬೇಕು. ಅದನ್ನೆಲ್ಲ ಜೋಡಿಸಿ ಒಂದಿಷ್ಟು ಟೊಮೊಟೊ ಸಿಕ್ಸಿ ಮೇಲ್ಗಡೆ ಕೊತ್ತಂಬರಿ ಸೊಪ್ಪೆಲ್ಲ ಮೇಲ್ಗಡೆ ಉದುರಿಸಿ ಅಲಂಕಾರ ಮಾಡ್ತಾರಲ್ಲ, ನೋಡ್ತಿದ್ದಂಗೆ ಚೆನ್ನಾಗಿದೆ. ಹಾಗೆ ಪರಮಾತ್ಮನಿಗೂ ಅಷ್ಟೇ ಒಳ್ಳೆ ಪಾತ್ರೆಯಲ್ಲಿ ಕೊಡಬೇಕು, ಒಳ್ಳೆ ಪಾತ್ರೆಯಲ್ಲಿ ಕೊಟ್ಟರೆ ಚೆನ್ನಾಗಿದೆ ಅಂತ ಅನ್ಸುತ್ತೆ ಅಂತ. ಬ್ರಹ್ಮಚೈತನ್ಯ ಮಹಾರಾಜರ ಶಿಷ್ಯರು ಬ್ರಹ್ಮಾನಂದರು ಅಂತಿದ್ರು. ಎಷ್ಟು ಗುರುಭಕ್ತಿ, ಎಷ್ಟು ಶ್ರದ್ಧೆ ಅಂತಂದರೆ, ಬ್ರಹ್ಮಾನಂದರು ಯಾವಾಗಲೂ ಅವ್ರ ಗುರುಗಳಿಗೆ, ಬ್ರಹ್ಮಚೈತನ್ಯ ಮಹಾರಾಜರು ಶೌಚಕ್ಕೆ ಹೋಗ್ತಾರೆ ಅಂತಂದರೆ, ಶೌಚಕ್ಕೆ ಶೌಚಾಲಯಕ್ಕೆ ಹೋಗ್ತಾರೆ ಅಂದರೆ ಸಾಮಾನ್ಯ ನಾವು ಯಾವ ಥರ ತಮಗೆ ಇಟ್ಕೊಂಡಿರ್ತೀವಿ, ಯಾವುದೋ ಪ್ಲಾಸ್ಟಿಕ್ಕಿಂದ ತಗಡಿಂದ ಡಬ್ಬನೋ ಯಾವುದೋ ಒಂದು ಇಟ್ಟಿರ್ತೀವಿ, ಅಷ್ಟೇನು ಮಹತ್ವ ಕೊಡಲ್ಲ ಅದಕ್ಕೆ. ಅವ್ರು ನೋಡಿ ಹೆಂಗೆ ಗುರುಗಳು ಶೌಚಕ್ಕೆ ಹೋಗ್ತಾರೆ ಅಂತಂದರೆ ಬೆಳ್ಳಿ ಪಾತ್ರೆಯಲ್ಲಿ ಶುದ್ಧವಾದ ನೀರು ತುಂಬಿ ಅದಕ್ಕೆ ಕಸ್ತೂರಿ ಹಾಕಿ ಇಡ್ತಿದ್ರಂತೆ. ಯಾಕೆ ಅಂದರೆ ಸಾಧಾರಣದವರೆಲ್ಲ ಹೋಗ್ತಿರೋದು, ನಮ್ಮ ಗುರುಗಳು ಹೋಗ್ತಿರೋದು. ಯಾರು ನಮ್ಮ ಗುರುಗಳು? ಸಾಕ್ಷಾತ್ ಪರಮಾತ್ಮ ಶ್ರೀರಾಮ ಸ್ವರೂಪ ನಮ್ಮ ಗುರುಗಳು. ಸದಾ ರಾಮನಾಮ ಹೇಳ್ತಾರೆ, ಸದಾ ರಾಮನಾಮ ಹೇಳೋ ಶ್ರೀರಾಮ ಸ್ವರೂಪ ನಮ್ಮ ಗುರುಗಳು ಶೌಚಕ್ಕೆ ಹೋಗ್ತಾರೆ ಅಂದರೆ ಸಾಧಾರಣ ನೀರು ಕೊಡೋದೇನು, ಬೆಳ್ಳಿ ಪಾತ್ರೆಯಲ್ಲಿ ಶುದ್ಧವಾದ ನೀರು ಕೇಸರಿ ಹಾಕಿ ಇಡ್ತಿದ್ರು. ನೋಡಿ ಎಷ್ಟು ಶ್ರದ್ಧೆ ನೋಡಿ, ಅದನ್ನು ಕೇಳಿದ್ರೆ ನಮ್ಗೆ ಎಷ್ಟು ಆನಂದ ಆಗುತ್ತೆ, ಎಷ್ಟು ಶ್ರದ್ಧೆ ಅಂತ. ಹಾಗೆ ಶೌಚಕ್ಕೆ ಹೋಗ್ಬೇಕಾದ್ರೆ ಆ ಥರ. ಅಂದರೆ ಇಲ್ಲಿ ನೈವೇದ್ಯಕ್ಕೆ ಹೇಳ್ತಾ ಇದ್ದಾರೆ, ಇನ್ನು ಪರಮಾತ್ಮನಿಗೆ ಪಾಯಸ ಕೊಡೋದು ಇನ್ನು ಹೇಗಿರ್ಬೇಕಾ?
ಅದು ಬೆಳ್ಳಿ ಇಟ್ಟು ಇಲ್ಲಿ ಸ್ವಲ್ಪ ಬಂಗಾರ, ಆ ಬಂಗಾರದ ಪಾತ್ರೆಗೆ ನವರತ್ನಗಳನ್ನು ಹಾಕಿ ಗೃ ಪಾತ್ರೆ ಘೃತಂ ಪಾಯಸಂ, ಪಾಯಸ ಮಾಡಿರ್ಬೇಕು. ಪಾಯಸ ಯಾವ್ದ್ರಿಂದ ಮಾಡಿರ್ಬೇಕು? ತುಪ್ಪ ಹಾಕಿರ್ಬೇಕು, ಘಮ ಘಮ ಅಂತಿರ್ಬೇಕು, ಪರಿಮಳ ಇರಬೇಕು. ಘೃತಂ ಪಾಯಸಂ. ಭಕ್ಷ್ಯಂ ಪಂಚವಿಧಂ, ಭಕ್ಷ್ಯಂ ಪಂಚವಿಧಂ. ಭಕ್ಷ್ಯಂ ಅಂತಂದ್ರೆ ಸಿಹಿ ತಿಂಡಿಗಳು, ಅಥವಾ ಭಕ್ಷ್ಯ ಅಂದ್ರೆ ಒಟ್ಟು ತಿನ್ನಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಅಂತ. ಮುಗ್ಗು ಬಂದಿರೋದು ಅಥವಾ ಹಳಸಿದ ಪದಾರ್ಥ ಚೆನ್ನಾಗಿಲ್ದೇ ಇರೋದು. ಕೆಲವರೆಲ್ಲ ಹಾಗೆ ತಾನೆ, ದೇವಸ್ಥಾನ ಕೊಟ್ಬಾ ಮಠ ಕೊಟ್ಬಾ ಅಂದ್ರೆ ಏನು ಮಾಡ್ತಾರೆ, ಎಲ್ಲ ಒಂದಿಷ್ಟು ಬಾಳೆಹಣ್ಣು ತರಿಸಿರ್ತಾರೆ ಅಂತ ಅಂದ್ಕೊಳ್ಳಿ, ಎಲ್ಲ ಸ್ವಲ್ಪ ಹಣ್ಣು ಹಣ್ಣು ಆಗ್ಬಿಟ್ಟಿರುತ್ತೆ, ಏ ಇದೇನು ನಾಳೆ ಬರ್ಲಿಕ್ಕೆ ತೊಗೊಂಡೋಗಿ ಮಠ ಕೊಟ್ಬಿಡತ್ಲಾಗೆ ಅಂತ. ಅದು ತೆಂಗಿನಕಾಯಿ ತರಿಸಿರ್ತಾರೆ ಕೆಲವರು, ಅಂಗಡಿ ತೆಂಗಿನಕಾಯಿ ತರಿಸಿರ್ತಾರೆ ತಮ್ಮ ಅಂಗಡಿ ವ್ಯಾಪಾರಕ್ಕೆ ಅಂತ. ಎಲ್ಲ ನೋಡ್ತಾರೆ, ನೀರಿರಲ್ಲ, ಇನ್ನೇನು ಗಿಟಗಾಗ ಹಾಳಾಗಿ ಬಂದಿರುತ್ತೆ, ಒಂದು ಹತ್ತು ತೆಂಗಿನಕಾಯಿ ಇರುತ್ತೆ, ಹಾಂ ತೊಗೊಂಡೋಗಿದ್ದು ಮಠ ಕೊಟ್ಬಿಡತ್ಲಾಗ ಹತ್ತು ತೆಂಗಿನಕಾಯಿ, ಹೇಗಿದ್ರೆ ಇನ್ನೇನು ಎರಡು ದಿನಕ್ಕೆ ಹೋಗೋದು ಬಳಸ್ತಾ ಇರ್ತದೆ. ಹಂಗಲ್ಲ, ಭಕ್ಷ್ಯಂ, ಭಕ್ಷ್ಯಂ ಅಂದ್ರೆ ಏನು? ಸ್ವೀಕಾರ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದನ್ನು ಭಕ್ಷ್ಯ ಅಂತ ಕರಿತೀವಿ. ಹಾಗೆ ಭಕ್ಷ್ಯಂ ಪಂಚವಿಧಂ, ಐದು ವಿಧವಾದಂತಹ ಭಕ್ಷ್ಯಗಳನ್ನು ಮಾಡಿರಬೇಕು. ಪಯೋಧದಿಯುತಂ, ಯುತಂ ಅಂತಂದ್ರೆ ಮಿಕ್ಸ್ ಮಾಡಿರೋದು, ಸೇರಿಸಿರೋದು. ಯುತಂ ಯಾವ್ದ್ಯಾವುದು? ಪಯೋಧದಿ, ಪಯಃ, ಪಯ ಅಂತಂದ್ರೆ ಹಾಲು, ಹಾಲು ಹಾಕಿರಬೇಕು ಅಂತ. ಪಯೋ, ಪಯಃ ಅಂತ ಪದ, ಪಯಃ ಅಂದ್ರೆ ಹಾಲು ಅಂತ. ಪಯಃ ಅನ್ನೋ ಪದದಿಂದನೇ ಪಾಯಸ ಅಂತ ಬಂದಿರತಕ್ಕಂಥದ್ದು. ಪಾಯಸ ಅನ್ನೋ ಪದ ಯಾವ್ದ್ರಿಂದ ಬಂದಿದೆ ಅಂದ್ರೆ ಪಯ ಅಂತ ಬಂದಿದೆ, ಅಂದ್ರೆ ಹಾಲಿಂದಲೇ ಪಾಯಸ ಅಂತ. ಹಾಗಾಗಿ ಹಾಲು ಹಾಕದೆ ಮಾಡ್ತಕ್ಕಂಥದ್ದು ಪಾಯಸ ಅಲ್ಲ, ಹಾಲು ಬಿದ್ರೇನೆ ಅದು ಪಾಯಸ ಅಂತ ಅರ್ಥ. ಹಾಗಾಗಿ ಪಾಯಸನ ಯಾವಾಗಲೂ ಹಾಲು ಹಾಕೇ ಇರ್ಬೇಕು. ಅಯ್ಯೋ ಹಾಲು ಹಾಕದೆ ಮಾಡಿಬಿಟ್ಟೆ ಅಂತಂದ್ರೆ ಅದು ಪಾಯಸ ಅಲ್ಲ. ಪಯೋ ದದಿ, ದದಿ ಅಂತಂದ್ರೆ ಮೊಸರು, ಒಳ್ಳೆ ಗಟ್ಟಿ ಮೊಸರು. ಪಯೋ ದದಿಯುತಂ, ನೋಡಿ ಎಷ್ಟು ಚೆನ್ನಾಗಿದೆ. ತುಪ್ಪ ಹಾಕಿರ್ಬೇಕು, ಹಾಲು ಹಾಕಿರ್ಬೇಕು, ಮೊಸರು ಹಾಕಿರ್ಬೇಕು. ಆಮೇಲೆ ಪಂಚಭಕ್ಷ್ಯ, ಪಂಚ ಐದು ವಿಧವಾದಂಥದ್ದು ತಿನ್ನ ತಿಂತಕ್ಕಂತಹ ತಿನ್ಲಿಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಪದಾರ್ಥಗಳನ್ನಾಗಿರ್ಬೇಕು. ರಂಭಾಫಲಂ ಪಾನಕಂ, ರಂಭಾಫಲಂ, ರಂಭಾಫಲಂ ಅಂತಂದ್ರೆ ಬಾಳೆಹಣ್ಣು, ಬಾಳೆಹಣ್ಣು ಹಾಕಿರ್ಬೇಕು. ನಾವೆಲ್ಲ ಮನೇಲಿ ಮಾಡ್ತೀವಲ್ಲ, ಅಲ್ಲ ಮನೇಲೆಲ್ಲ ಮಾಡ್ತೀವಿ, ದೇವಸ್ಥಾನಗಳಲ್ಲಿ ಮಠಗಳಲ್ಲಿ ಪೂಜೆ ಮಾಡುವಾಗ ಅಭಿಷೇಕ ಪಂಚಾಮೃತ, ರಂಭಾಫಲಂ ಬಾಳೆಹಣ್ಣು ಹಾಕಿರ್ಬೇಕು. ಪಾನಕಂ, ಪಾನಕಂ ಅಂತಂದ್ರೆ ಲಿಕ್ವಿಡ್, ಪಾನಕ ಅಂತಂದ್ರೆ ಪಾನಕ ಜ್ಯೂಸ್ ಐಟಮ್ ಅಂತ ಆಗ್ಬೋದು, ಲಿಕ್ವಿಡ್ ನೀರ್ ಐಟಮ್, ಈ ಥರದನ್ನು ಮಾಡಿ ಸಿದ್ಧಪಡಿಸಿರ್ಬೇಕು ಅಂತ. ಶಾಖಾನಾಂ ಅಯುತಂ ಜಲಂ ರುಚಿಕರಂ, ಆಮೇಲೆ ನೀರು ಕೊಡ್ತಾ ಇದ್ದೀವಿ, ನೀರು. ಆ ನೀರು ಹೆಂಗಿದೆ ಅಂತಂದ್ರೆ ಬರೀ ನೀರಲ್ಲ. ಶಾಖಾನಾಂ ಅಯುತಂ, ಶಾಖಾನಾಂ, ಶಾಖಾನಾಂ ಷಷ್ಠಿ ವಿಭಕ್ತಿ ಬಹುವಚನ ಅಂದ್ರೆ ಶಾಖಾನಾಂ ಗಿಡಗಳಿಂದ, ಗಿಡಗಳಿಂದ ಅಂದ್ರೆ ಸಸ್ಯಗಳಿಂದ ಗಿಡಮೂಲಿಕೆಗಳು ಹಾಕಿರ್ಬೇಕು ಅಂತ. ಇವಾಗ ನೀವು ನೋಡಿರ್ತೀರ, ಆಯುರ್ವೇದದ ಪ್ರಕಾರನೂ ಇದು ಹೇಳ್ತಾರೆ. ಕೆಲವು ದೇವಸ್ಥಾನಗಳಲ್ಲಿ ಅಭಿಷೇಕ ಆದ್ಮೇಲೆ ತೀರ್ಥ ಕೊಡ್ತಾರಲ್ಲ, ಆ ತೀರ್ಥಕ್ಕೆ ನೋಡಿರ್ತೀರ ನೀವು, ಅದಕ್ಕೆ ಬೇರ್ಗಳನ್ನು ಹಾಕಿರ್ತಾರೆ, ಅದಕ್ಕೆ ಹ್ಮ್ ತುಳಸಿ ಹಾಕಿರ್ತಾರೆ, ಆಮೇಲೆ ಲಾವಂಚ ಬೇರ್ ಹಾಕಿರ್ತಾರೆ. ನೀವು ನೋಡಿರ್ಬೋದು, ಆ ತುಳಸಿ ಲಾವಂಚ ಬೇರೆಲ್ಲ ಹಾಕಿತ್ತು ಅಂತಂದರೆ ಆ ನೀರು ಭಾಳ ರುಚಿಯಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಪಚ್ಕರ್ಪೂರವೂ ಹಾಕಿರ್ತಾರೆ. ಆ ಥರ ಸ್ವಲ್ಪ ಪಚ್ಕರ್ಪೂರ ಹಾಕಿ, ಕೇಸರಿಗೆ ಹಾಕಿ, ತುಳಸಿ ಲಾವಂಚ ಎಲ್ಲ ಹಾಕಿದರೆ ಬಹಳ ಪರಿಮಳ ಇರುತ್ತೆ. ಮತ್ತು ದೇಹಕ್ಕೂ ಅದು ಆಯುರ್ವೇದ ಪ್ರಕಾರನೂ ಬಹಳ ಆರೋಗ್ಯಕರ, ಅದು ಪರಿಮಳಯುಕ್ತವಾಗೂ ಇರುತ್ತೆ, ಶುದ್ಧವಾಗೂ ಇರುತ್ತೆ. ಒಂದು ತುಳಸಿ ದಳ ಹಾಕಿಬಿಟ್ರೆ ನೀರಂತೂ ಬಹಳ ಶುದ್ಧಿ ಆಗುತ್ತೆ. ಮತ್ತು ಲಾ ನಾನಾ ಥರ ಬೇರುಗಳು ಬರ್ಬೋದು. ನಮಗೆ ಲಾವಂಚ ಎಲ್ಲ ಒಂದೆರಡು ಗೊತ್ತಿದೆ, ನಾನಾ ಥರ ಪತ್ರೆಗಳು ಅವೆಲ್ಲ ಬರ್ಬೋದು. ಅದಕ್ಕೆ ಇಲ್ಲಿ ಹೇಳಿದಾರಲ್ಲ, ಶಾಖಾನಾಂ ಅಯುತಂ ಜಲಂ. ಅಯುತಂ ಅಯುತಂ ಅಂತಂದ್ರೆ ಏನು? ಬಹಳ, ಅನೇಕ, ಇನ್ಫೈನೈಟ್ ಅಂತೀವಿ. ಅಯುತಂ ಅಂತಂದ್ರೆ ಬಹಳ, ಅನೇಕ. ಶಾಖಾನಾಂ ಅಯುತಂ, ಅನೇಕ ಶಾಖಗಳನ್ನು ಹಾಕಿದೀವಿ, ಅನೇಕ ಗಿಡಮೂಲಿಕೆಗಳನ್ನು ಹಾಕಿದೀವಿ. ಹಾಕಿ ಜಲಂ ರುಚಿಕರಂ, ಆ ಜಲವನ್ನ ರುಚಿಕರವಾಗಿ ಮಾಡಿದೀವಿ. ಏನ್ ಹಾಕಿ? ಕರ್ಪೂರ ಖಂಡೋಜ್ವಲಂ, ಕರ್ಪೂರವನ್ನು ಹಾಕಿದೀವಿ. ಖಂಡ ಅಂದ್ರೆ ಪೀಸ್, ಕರ್ಪೂರದ ಪೀಸ್, ಕರ್ಪೂರ ಖಂಡೋಜ್ವಲಂ, ಉಜ್ವಲಂ, ಕರ್ಪೂರ ಖಂಡ, ಕರ್ಪೂರದ ಪೀಸನ್ನು ಹಾಕಿದ್ವಿ. ಉಜ್ವಲಂ, ಉಜ್ವಲಂ ಅಂತಂದ್ರೆ ಎರಡು ರೀತಿಯಾದ ಅರ್ಥಕ್ಕಂತ ಇದೆ. ಒಂದು ಕರ್ಪೂರ ಯಾತಕ್ಕೆ ಉಜ್ವಲ ಅಂದ್ರೆ ಪ್ರಕಾಶಮಾನವಾಗಿ ಬೆಳಗೋದು ಅಂತನೂ ಇದೆ, ಮತ್ತೆ ಉಜ್ವಲವಾದದ್ದು ಅಂತಂದ್ರೆ ಶುದ್ಧವಾದದ್ದು ಅಂತನೂ ಇದೆ. ಇಲ್ಲಿ ಕರ್ಪೂರ ಖಂಡೋಜ್ವಲಂ, ಶುದ್ಧವಾದದ್ದು, ಉಜ್ವಲವಾದದ್ದು ಅಂತ ಹೇಳಿರೋದ್ರಿಂದ ಏನ್ ಅರ್ಥ ಮಾಡ್ಕೊಳ್ಬೋದು? ನಾವು ಮಂಗಳಾರತಿಗೆ ಬಳಸ್ತಕ್ಕಂತಹ ಕರ್ಪೂರವೇ ಬೇರೆ, ನೀರ್ಗೆ ಹಾಕ್ತಕ್ಕಂತಹ ಕರ್ಪೂರವೇ ಬೇರೆ. ಅಂದ್ರೆ ನೀರ್ಗೆ ಹಾಕ್ತಕ್ಕಂಥದ್ದು ಪಚ್ಚ ಕರ್ಪೂರ ಅಂತಾನೆ ಬೇರೆ ಬರುತ್ತೆ. ಹಾಗಾಗಿ ಇದು ಶಾಖಾನಾಮ್ ಅಯುತಂ, ಬೇರೆ ಬೇರೆ ವಿಧವಾದಂಥದ್ದೆಲ್ಲ ಗಿಡಮೂಲಿಕೆಗಳನ್ನು ಹಾಕಬೇಕು. ಇವಾಗೆಲ್ಲ ನಾವು ಕೇಳಿದ್ವಿ, ಅಮೃತ ಬಳ್ಳಿ ತಿಂದರೆ ಶುಗರ್ ಒಳ್ಳೆಯದು, ಡಯಾಬಿಟಿಸ್ ಒಳ್ಳೆಯದು ಅಂತೀವಿ. ಹಾಗೆ ನಾನಾ ನಾನಾ ರೀತಿಯಾದಂತಹ ಪತ್ರೆಗಳಿರುತ್ತೆ, ಆ ಎಲೆಗಳನ್ನು ಹಾಕ್ತಕ್ಕಂಥದ್ದು, ಗಿಡಮೂಲಿಕೆಗಳಾಗ್ತಕ್ಕಂಥದ್ದು, ಬೇರುಗಳನ್ನು ಹಾಕ್ತಕ್ಕಂಥದ್ದು, ಕರ್ಪೂರಗಳಾಗ್ತಕ್ಕಂಥದ್ದು, ಇವನ್ನೆಲ್ಲ ಹಾಕಿ ನೀರನ್ನು, ತೀರ್ಥವನ್ನು ಸಿದ್ಧ ಮಾಡಿದ್ದೀವಿ ಅಂತ. ಮತ್ತೇನು? ತಾಂಬೂಲಂ, ತಾಂಬೂಲವನ್ನು ಕೊಡ್ತಾ ಇದ್ದೀವಿ ಅಂತ. ತಾಂಬೂಲ ಅಂತಂದ್ರೆ ತಾಂಬೂಲ ಅಂತಂದ್ರೆ ಎಲೆ ಅಡಿಕೆಗಳನ್ನು ಕೊಡ್ತಿದ್ದೀವಿ ಅಂತ. ನೋಡಿ, ನಾವು ಯಾರನ್ನೇ ಮನೆ ಕರೆದ್ರು ಊಟಕ್ಕೆ ಹಾಕಿದೀವಿ ಅಂತಂದ್ರೆ ಆ ಊಟ ಯಾವಾಗ ಮುಗೀತು ಅಂತಂದ್ರೆ ಮಜ್ಜಿಗೆಯನ್ನ ಹಾಕಿ ಕೈ ತೊಳೆದ ಊಟ ಮುಗೀತು ಅಂತಲ್ಲ, ತಾಂಬೂಲ ಕೊಟ್ಟಾಗ ಮುಗೀತು ಅಂತ. ಎಷ್ಟೋ ಕಡೆ ಕಾರ್ಯಕ್ರಮಗಳಲ್ಲಿ ನಾವು ನೋಡಿರ್ತೀವಿ, ತಾಂಬೂಲ ಇಟ್ಟಿಲ್ಲ ಅಂತಂದ್ರೆ ಗಲಾಟೆ ಆಗಿದೆ, ಎಲ್ಲಿ ತಾಂಬೂಲ, ಎಲ್ಲಿ ಎಲೆ ಇಲ್ಲ, ಸುಣ್ಣ ಇಲ್ಲ ಅಂದ್ರೆ ತಾಂಬೂಲ ಇರಬೇಕು ಅಂತ. ತಾಂಬೂಲ ಕೊಟ್ಟರೆ ಊಟ ಪೂರ್ಣ ಆಯಿತು ಅಂತ. ಮತ್ತೊಂದು ಅದರಲ್ಲಿ ವೈದ್ಯಕೀಯ ದೃಷ್ಟಿನೂ ಇದೆ. ತಾಂಬೂಲ ತಿನ್ನೋದ್ರಿಂದ ತಿಂದಿದ್ದು ಪದಾರ್ಥಗಳೆಲ್ಲ ಜೀರ್ಣ ಆಗತ್ತೆ ಅಂತ. ಹೊಟ್ಟೆ ತುಂಬ ಏನು ಊಟ ಮಾಡಿರ್ತೀವಿ, ತಾಂಬೂಲ ತಿಂದರೆ ಎಲೆ ಅಡಿಕೆ ತಿಂದರೆ ಅವೆಲ್ಲವೂ ಜೀರ್ಣ ಆಗತ್ತೆ ಅಂತಕ್ಕಂಥ ಪದ್ಧತಿನೂ ಇದೆ. ಬ್ರಹ್ಮಚಾರಿಗಳಿಗೆ, ಸನ್ಯಾಸಿಗಳಿಗೆ ಈ ತಾಂಬೂಲ ನಿಷಿದ್ಧ. ನಾವು ಇದುವರೆಗೂ ಜನ್ಮದಲ್ಲಿ ಎಲೆ ಅಡಿಕೆ ಹಾಕಿಲ್ಲ, ನಾನು ಎಲ್ಲೋ ಒಂದೆರಡು ಸಲ ಹಾಕಿದ್ನೋ ಏನೋ, ಅದು ಇಳಿಲಿಲ್ಲ ಅಷ್ಟೇ, ಭಾಳ ಕಡಿಮೆ. ಹಾಗಾಗಿ ಸಂದರ್ಭ ಬಂತು ಅಂತ ಹೇಳಿದ್ರೆ ಸನ್ಯಾಸಿಗಳಿಗೆ ಎಲೆ ಅಡಿಕೆ ನಿಷಿದ್ಧ, ಬ್ರಹ್ಮಚಾರಿಗಳು ಹಾಕೋ ಹಾಗಿಲ್ಲ. ಸಂಸಾರಸ್ಥರು ಹೊಟ್ಟೆ ತುಂಬ ಊಟ ಆದಮೇಲೆ ತಾಂಬೂಲನ ಹಾಕಬೇಕು ಅಂತ. ನೋಡಿ, ಅದಕ್ಕೆ ಶಂಕರರು ಇಲ್ಲೇ ಸೇರಿಸ್ಬಿಟ್ಟಿದ್ದಾರೆ. ಊಟ ನೈವೇದ್ಯ ಕೊಟ್ಟಿದ್ದೀವಿ ಅಂದರೆ ಪರಮಾತ್ಮನಿಗೆ ತಾಂಬೂಲನೂ ಕೊಡಬೇಕಪ್ಪ. ನೋಡಿ ಎಷ್ಟು ಪ್ರೀತಿಯಿಂದ ಯಾವುದು ಬಿಡದೆ ಹೇಳಿದ್ದಾರೆ ಶಂಕರರು, ಎಲ್ಲವನ್ನೂ ಹೇಳಿದ್ದಾರೆ. ನೋಡಿ, ಮಣೆ, ರತ್ನದ ಮಣೆ ಹಾಕಿದ್ರು, ದಿವ್ಯಾಂಬರವನ್ನು ಕೊಟ್ಟರು, ಹಿಮಜಲದಲ್ಲಿ ಸ್ನಾನ ಮಾಡಿಸಿದ್ದಾಯಿತು, ದಿವ್ಯಾಂಬರ ಕೊಟ್ಟಿದ್ದಾಯಿತು, ನಾನಾ ರತ್ನಗಳ ಅಲಂಕಾರ ಮಾಡಿದ್ದಾಯಿತು. ಆಮೇಲೆ ಇಲ್ಲಿ ಬಂಗಾರದ ಪಾತ್ರೆ, ನವರತ್ನಗಳಿಂದ ಕೂಡಿರ್ತಕ್ಕಂಥ ಪಾತ್ರೆ, ತುಪ್ಪ ಹಾಕಿರೋ ಪಾಯಸ ನೋಡಿ ತುಪ್ಪವನ್ನು ಹೇಳಿದ್ದಾರೆ, ಹಾಲು, ಮೊಸರು, ಬಾಳೆಹಣ್ಣು, ಇಷ್ಟೆಲ್ಲ ಆದಮೇಲೆ ಕಡೆಗೆ ತಾಂಬೂಲ ಕೂಡ ಹೇಳಿದ್ರು. ಇವೆಲ್ಲ ಎಲ್ಲಿಂದ ಮಾಡಿರೋದು? ಮಯ ನನ್ನ, ಮನಸ ಮನಸ್ಸಿನಿಂದ, ವಿರಚಿತಂ ನನ್ನ ಮನಸ್ಸಿನಿಂದ ಮಾಡಿರ್ತಕ್ಕಂಥದ್ದು. ಮನಸ್ಸಿನಿಂದ ಮಾಡಿರ್ತಕ್ಕಂಥದ್ದು ಅಂದರೆ ಇವೆಲ್ಲ ಭಾವನೆಗಳು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ಆದರೆ ಇವೆಲ್ಲ ಎಲ್ಲಿಂದ ಉತ್ಪತ್ತಿ ಆಗಿದೆ ಅಂತ ನಮಗೆ ತಿಳಿದಿರಬೇಕು, ಆತ್ಮನಿಂದಲೇ ಉತ್ಪತ್ತಿ ಆಗಿದೆ ಅಂತ ತಿಳ್ಕೊಳ್ಬೇಕು. ಭಕ್ತಿಯ ಬಹಳ ಪ್ರೀತಿಯಿಂದ ಮಾಡಿದ್ದೀನಿ. ಸ್ವೀಕುರು ಸ್ವೀಕಾರ ಮಾಡಪ್ಪ, ಪ್ರಭೋ ಪ್ರಭು ನಮಗೆಲ್ಲ ಒಡೆಯನಾಗಿರ್ತಕ್ಕಂತಹ ಶಂಕರ ಸ್ವೀಕಾರ ಮಾಡಪ್ಪ ಅಂತ ಶಂಕರರು ಈ ಮಂತ್ರದಲ್ಲಿ ಕೇಳ್ತಾ ಇದ್ದಾರೆ. ಕಳೆದ ಮೊದಲನೇ ಮಂತ್ರದಲ್ಲಿ ಏಳು ಉಪಚಾರಗಳನ್ನು ನೋಡಿದ್ವಿ. ಇಲ್ಲಿ ಮಿಕ್ಕಿದ್ದು ನೋಡ್ಬೋದು. ನೈವೇದ್ಯ ಮಾಡಿದ್ವಿ ಎಂಟನೇದು. ಆಮೇಲೆ ಜಲ ನೀರು ಕೊಟ್ವಿ, ಹಾಂ ಅದು ಒಂಬತ್ತು.
ಪಂಚಾಮೃತ.
ಆಮೇಲೆ ತಾಂಬೂಲ ಕೊಟ್ವಿ ಹತ್ತು. ಹತ್ತು ಉಪಚಾರಗಳಾಯ್ತು. ಇನ್ನು ಮೂರು ಮಂತ್ರಗಳು ಅಂತರಂಗ ಪೂಜೆಗೆ ಸಂಬಂಧಪಟ್ಟಿದ್ದು, ಆಮೇಲೆ ಇನ್ನು ಮಿಕ್ಕಿದ ಎರಡು ಮಂತ್ರ ತತ್ವಕ್ಕೆ ಸಂಬಂಧಪಟ್ಟಿದ್ದು. ಹಾಗಾಗಿ ಮೂರನೇದು ನೋಡಿಬಿಟ್ರೆ ಒಂದು ಹಂತಕ್ಕೆ ಬರುತ್ತೆ.